ಅವ್ವ ಚಂದಾಗಿದ್ದದವ್ವ, ಚಂದಾಗಿದ್ದದ. ಹ್ಞೂ ಕಣತೆ, ಚೆನ್ನಾಗವ್ರೆ. ಕೇಳ್ತಿತ್ತು ಕರ್ಕ ಬರೀವ್ರಿ ನಿಮ್ಮನ್ನು ಅಂತ. ಕರ್ಕ ಬರೋಕ್ಕಾಗಿತ್ತಿಲ್ವಾ ಅತ್ತೆನೂ ಕರ್ಕ ಬರೀವ್ರವ ಅಂತ ಕೇಳ್ತಿತ್ತು. ಅಯ್ಯೋ ನಾನು ಇಲ್ಲಿ ಇದ್ದಿದ್ರೆ ಬಂದೆ ಬಿಡೋನು ಕಂತಾಯಮ್ಮ, ಬಂದೆ ಬಿಡೋನು ನಾನುವೇ. ನಿಮ್ಮ ಅವ್ವ ನೋಡಿ ಭಾಳ ದಿವಸ ಆಗಿತ್ತಲ್ಲ, ನೋಡಬೇಕು ಅನ್ನಿಸ್ತಿತ್ತು, ಬಂದ್ಬಿಡೋನು. ಏನು ಮಾಡಿಯೇ? ಅಯ್ಯೋ ಸುಮ್ಮನಿರತ್ತಾಗಿ ಎಲ್ಲಾರೇ ಹೋಗ್ಬೇಕು ಅಂದರೆ ಏನೇನಾರ ಗಾಳ ಗಂಟು. ಆ ಭಾಗ್ಯಮ್ಮನ ಮನ ಮೊನ್ನೆ ದಿವಸ ಉಂಡದ ಅನ್ಕೊಂಡು ನೀವು ಹೋಗೋದು ನಾಳಿಕೆ ನನಗೆ ಇಲ್ಲಿ ಬರೋದ ಅನ್ಕೊಂಡು ಬಂದ ಹೆಂಗಾಗೋಯ್ತು. ಆಳ್ಗರಿಯ ಮೊಗ ಚರಂಡಿ ಒಳಗೆ ಬಿದ್ದುಬಿಡ್ತು ಕಣವ. ಏನು ಮೂಗಲಿ ರಕ್ತ ಏನಪ್ಪ ಆಟಿ ಕಿತ್ಕೊಂಡು ಹೊರದು ಬಿಡ್ತು ಕಲೆ. ಎಲ್ಲ ಗಾಬರಿ ಹಿಡ್ದೋದ್ರು ಕಲೆ ಮಗ. ಹಿಂಗೆ ಆಗೋಯ್ತಲ್ಲ ಮಗಿಗೆ ಅನ್ಕೊಂಡು ಓಸಿ ಗಾಬರಿ ಹಿಡ್ದೋಗ್ನಿಲ್ಲ. ಅಯ್ಯೋ ಅಷ್ಟ ಆಗ ಕಂಡು ಕಂಡು ಹೆಂಗವ ಬರೋನೆ ನೋಡು. ಇವ ಅಮ್ಮನಿಗೊಂಚೂರು ಯಾದಾರಿಲ್ವಲ್ಲ ಅನ್ಕೊಳಕಿಲ್ವಾ? ಯಾರ ಮಗಿಗೆ? ಅಯ್ಯೋ ನೀಕಿತುನ್ ಮಗ ಕಣವ್ವ, ನೀಕಿತುನ್ ಮಗಿಗೆ ಹಂಗೆ ಆಗ್ಬಿಡ್ತು. ಏನು ಎಲ್ರು ಗಾಬರಿ ಹಿಡ್ದೋದ್ರು ಕಣವ್ವ. ಏನು ಗಾ ಜ್ಞಾನ ಮಾನನೇ ಇಲ್ಲ, ಏನು ಮಗ ದುಬ್ರು ಸಾಡ್ತಾ ಕುಂತದೆ. ಅಯ್ಯೋ ಏನಪ್ಪ ಮಾಡೋದು ಅನ್ಕೊಂಡೆ ಅಲ್ಲವ. ನೀರನ್ನು ಹತ್ತಿಗೆ ಪತ್ತಿಗೆ ತೊಟ್ಟಿ ಎಚ್ಚರ ಮಾಡಿ ಆಗ ಅಲ್ಲೇ ಕಿಳಿ ಕರ್ಕೊಂಡು ಹೋಗಿ ಒಂದು ಇಂಜೆಕ್ಷನ್ನು ಮಾಡಿಸ್ಕೊಂಡು ಕರ್ಕೊ ಬಂದರು. ಆಮೇಲೆ ಸುಮಾರಾಗ ಆಯಿತು. ಏ ಪಾಪ, ಅಯ್ಯೋ ನಾನೆಲ್ಲ ಪ್ರೀತಿ ಮಗ ಹಂಗೆ ಆಗ್ಬಿಟ್ಟದೆ ಅನ್ಕೊಬಿಟ್ಟಿದೆ ಕಣತೆ ನಾನು ನಿಜವಾಗ್ಲೂ. ಪ್ರೀತಿ ಮಗನೇನೋ ಅನ್ಕೊಬಿಟ್ಟೆ. ಅಯ್ಯೋ ಇಲ್ಲ ಕಣವ, ಇದು ಪಾಪ ಸುಮ್ಮನೆ ಹೇಳೋದಲ್ಲ, ತಟ ಪಟ ಅನ್ನಕ್ಕಿಲ್ಲ ಕಲೆ ಮಾತ್ರ. ನಮ್ಮ ಪ್ರೀತಿ ಮಗ ಕುಂತಂಗೆ ತಪ್ಪೆ ಹೆಂಗೆ ಕೂತ್ಕತ್ತದು ಅಂತವು. ಆ ನೀಕಿತ್ತೊಂದು ತಟ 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 ಅನ್ನೋದೆಯ. ಸದ್ಯಕ್ಕೆ ಈ ಮಗಿನೂ ಎತ್ತಾಕೊಂಡು ಬಿದ್ದುಬಿಡೋದು. ಹೆಂಗಪ್ಪ ಇವಳು ಹುಷಾರಾಗಿ ಎತ್ಕೊಬಿಟ್ಲು ಮಗಿನ, ಇಲ್ದ ಹೋಗಿರ್ ಇದನ್ನೂ ಎತ್ತಾಕೊಂಡು ಬೀಳೋದು. ಅಯ್ಯೋ ಓಸಿ ತಟ್ಗರ್ದದ ತಾಯಿ, ಓಸಿ ತಟ್ಗರ್ದದ ಭಾಳ ತಟ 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 ಅನ್ನೋದು ಯಾಕನೋ. ಒಂದ್ಗಳಿಗೂ ಕುಂತಿರೋ ಜಾಗದಲ್ಲಿ ಕುಂತ್ಕೊಳ್ಳೋಕಿಲ್ಲ, ನಿಂತಿರೋ ಜಾಗದಲ್ಲಿ ನಿಂತ್ಕೊಳ್ಳೋಕಿಲ್ಲ, ತಾಟಗೂಡ್ತದೆ ಹಂಗೆ ಆತಾಗೆ. ಅದಕ್ಕೆ ಅಯ್ಯೋ ಇನ್ನು ಕಂಡು ಕಂಡು ಹೋದ್ರಲ್ಲ ಅನ್ಕೋತಾರೆ ಅಂದ್ಬಿಟ್ಟು ಹಂಗೆ ಉಳ್ಕಂಡೆ. ನೀವೇನು ಇದ್ದಕ್ಕಿದ್ದಂಗೆ ಇತ್ಕೊಂಟೋದ್ರಿ ಯಾಕ್ಲೆ ಯಾಕ್ಲೆ ಮಗ ಉನ್ಗೂ ಹುಷಾರಿಲ್ವಾ? ಅಯ್ಯೋ ಎಂತ ಹುಷಾರು ಗಿಸಾರ್ದು ಏನೂ ಇಲ್ಲ ಕಣತೆ. ಇವಳು ಮಾಮ ಇವನು ಅವೇನನ್ ಕಂಡ್ರೆ ಹಾಕಿಲ್ವಲ್ಲ, ಊಟ ಗೀಟ ಇಕ್ಕಿಸ್ಕೊಂಡು ಉಣ್ತಿತ್ತಿಲ್ಲ. ಮಾತೆ ಸಾಕು ಅಮ್ಮ ಅಮ್ಮ ಊಟ ಕೊಡು, ಅದು ಮಾಡು ಇದು ಮಾಡೋದು, ನನ್ನ ಜೀವ ತೆಗಿತಿದ್ನಲ್ಲ ಅಂದ್ಬಿಟ್ಟು ನಾನು ಹಂಗೆ ಹಂಗೆ ಇದು ಮಾಡಿದೆ. ನೋಡೋದ ನಾವೇನಾರು ಅತ್ತಾಗ ಹೋದ್ರೆ ಹೆಂಗೋ ಒಂಚೂರ ಬದಲಾವಣೆ ಆದನೇನೋ, ಅವೇನು ಕೂಡ ಚಂದ ಆದನೇನೋ ಅಂತ ನಾವು ಪ್ರಯತ್ನ ಪಟ್ಟು ಅತ್ತೆ. ನಾವೇನು ಮಾಡವತ್ತೆ, ನಾವೇನು ಮಾಡವ ಹೇಳಿ. ಅವನು ಕಲ್ತಿರೋದು ಬಿಡಕ್ಕಿಲ್ವಲ್ಲ, ಏನು ಮಾಡಂಗಿದ್ದದು. ಹೋದ್ರುವೆ ವೆಣನ್ ಕುಟೆ ಮನೆಗೆ ಬರಂಗಿಲ್ಲ, ಊಟನೇ ಇಕ್ಕಿಸ್ಕೊಂಡು ಉಣ್ಣಂಗಿಲ್ಲ, ಕೈಲಿ ಬಾಯ್ಲಿ ಅಂತ ಮಾತಾಡೋದು, ಬರೀ ಇದೇ ಆಟ ಆಗದೆ ಅವನು. ಇನ್ನು ನಾವು ಇನ್ನೇನು ಮಾಡಂಗಿದ್ದತ್ತೆ, ಇನ್ನೇನು ಮಾಡಂಗಿದ್ದದು ಹೇಳಿ. ಅದಕ್ಕೆ ಇವನು ಬುದ್ಧಿ ಕಲಿಯಕ್ಕಿಲ್ಲ, ಅದು ಯಾಕೆ ಬೇಕು ಕುಣಿಸ್ಬಿಟ್ಟು ಕೇಳ್ಬಿಡೋದು. ಏನಪ್ಪ ವೆಣ್ಣನ್ ಕುಟೆ ಚೆನ್ನಾಗಿದ್ದೀಯೋ ಚೆನ್ನಾಗಿರಕ್ಕಿಲ್ವೋ ಹೇಳ್ಬಿಡು ಬಾಯ್ ಬಿಟ್ಟು. ನೀನು ಗುಸ್ನಾಸ ಅನ್ನೋದು ಬೇಡ ನೀನು, ಇಷ್ಟ ಇದ್ದರೆ ಇಷ್ಟನೂ, ಕಷ್ಟ ಆದರೆ ಕಷ್ಟನೂ, ಸುಮ್ಮನೆ ನೀನು ಯಾಕೆ ತೊಂದರೆ ತಗೊಂಡಿಯೇ, ಅದೇನು ಅವಳನ್ನ ಅದೇ ಹೆಂಗೆ ಮಾಡ್ಬೇಕು ಮಾಡೋದ, ಬೇರೆ ಕಡೆ ಕೆಲರೇ ನೋಡ್ಬಿಟ್ಟು ಮಾಡೋದ ಅಂತ ಹಂಗಂತೇವ್ನಿ. ಅಯ್ಯೋ ನೀನು ಬಾಯಲ್ಲಿಟ್ಟಾಕ ಅಲ್ಲ ಕಲೆ, ಬುದ್ಧಿ ಬೇಡವುಲೆ ನಿನಗೆ? ಏನು ಹಿಂಗೆ ಹೇಳ್ತಾ ಇದೀಯ ನೀನು? ಅಲ್ಲ ನಡಿಯೋದು ಹೇಳ್ತಾ ಇದೀಯ, ನಡಿಯಂಥದ್ದು ಇದು. ಅಲ್ಲ ನಿನ್ಗೇನು ಬುದ್ಧಿ ಇಲ್ವಾ ನಿನಗೆ? ಬೇಡ ಕಣವ್ವ, ಜನಗಳು ಆಡ್ಕತ್ತಾರೆ. ಸುಮ್ಮನೆ ಸುಮ್ಮನೆ ಕ ಸುಮ್ಮನಿರತ್ತೆ, ಸುಮ್ಮನೆ ಕ ಸುಮ್ಮನೆ. ಓ ಸುಮ್ಮನೆ ಓ ಮಾಡು ಮಾಡು ಕಣವ ಮಾಡು, ಇನ್ನೇನು ಮಾಡಿಯೇ? ಇವನು ಒಪ್ನಿಲ್ಲ ಅಂದಮೇಲೆ, ಅವೆಣ್ಣು ಕುಟು ಅಂದ್ಕೊಂಡಿರ್ನಿಲ್ಲ ಅಂದಮೇಲೆ ಇನ್ನೇನು ಮಾಡಂಗಿದ್ದದು? ಮಾಡು ಉಂಕನ, ನೀನು ಹೇಳ್ತಾ ಇರೋದು ಸರಿನೇ ಯಾಕನ? ಮಾಡು ಮಾಡು, ಇನ್ನೇನು ಮಾಡೋಕ್ಕಾದದು? ಇವನೇನಾರೇ ಅರ್ಥ ಮಾಡ್ಕೊಂಡು ಇದ್ದಿದ್ರೆ ಅದೊಂಥರ ಲೆಕ್ಕ. ಇವನಿಗೆ ಇಷ್ಟ ಇಲ್ಲ ಅಂದಮೇಲೆ ಇನ್ಯಾಕೆ ಬಲ್ವಂತ ಮಾಡಬೇಕು? ಎಲ್ಲರೂ ನೋಡಿದ್ದೀರ ಗಂಡ? ನೋಡಿದಿರವ್ವ ಎಲ್ಲಾರಿಯ ಗಂಡ? ಹ್ಞೂ ನೋಡಿವಿ ಕಣತೆ, ಅದೇ ಬ್ರೋಕರು ಅವ್ವ ಹಿಂಗೆ ಹೇಳಿವಿ ನೋಡದ ಏನಂದರು ಅಂದ್ಬಿಟ್ಟು. ಉಂಕ ನೋಡ್ರವ್ವ ನೋಡಿ. ಅಯ್ಯೋ ಬಲವಂತದಿಂದ ಬಸ್ ಹತ್ತದ್ ಬೇಡ ಯಾರು ಅವ್ವ, ನನ್ನ ಮಾತ ಕೇಳು, ಮೊದಲು ಮದುವೆ ಮಾಡೋದ್ ಕಲಿ ಸರಿಯಾ?
ಯಾರಿಗೆ?
ಅದಕ್ಕೆ ಕಣತೆ ಅಯ್ಯೋ ಮಾಡೋದ ತಗೇನೇನು ಬೇಡದು ಯಾಕೆ ಒಬ್ರು ಯಾರಿಗೂ ತೊಂದರೆ ಆಗೋದು ಬೇಡ ಅಲ್ವತ್ತೆ, ಇದು ಯಾಕೆ ಬೇಕು ಅಂದ್ಬಿಟ್ಟು ನಾವು ಅದಕ್ಕೆ ತಗೆ ತೀರ್ಮಾನ ಮಾಡ್ಕೊಂಡು ಕಣತೆ. ಬೇಡವೇ ಬೇಡ, ಅಯ್ಯೋ ಯಾರಿಂದನೂ ಯಾರಿಗೂ ತೊಂದರೆ ಆಗೋದು ಬೇಡ ಕಣತೆ ಇವತ್ತಿನ ಕಾಲದಲ್ಲಿ ಅಲ್ವಾ? ಅದಕ್ಕೆ ಆತಗೆ ಇವ್ರುವೆ ಬಿಡು ಆತಗೆ ಅಂದ್ಬಿಟ್ಟು ಹಂಗೆ ತೀರ್ಮಾನ ಮಾಡ್ಕೊಂಡ್ವಿ. ಹೇಳ್ಬಿಟ್ಟು ಬಂದವ್ರೆ, ನಾಳೆ ಬೆಳಿಗ್ಗೆಗೆ ಬರೋಕೆ ಹೇಳವ್ರೆ, ಮಾತಾಡೋದ ಅಂದ್ಬಿಟ್ಟು. ಆತಗೆ ಮಾತಾಡ್ಬಿಟ್ಟು ಅದೇನು ಮುಂದುವರೆದು ಬಿಟ್ರು ಸರಿ ಅಲ್ವತ್ತೆ? ಸರಿ ತಾನೇ? ಹ್ಞೂ ಸರಿ ಸರಿ ಕಂದ್ಬಿಡು ಅವ್ವ, ಹ್ಞೂ ಕಂತೆ. ನೀನು ಹೇಳ್ತಾ ಇರೋದು ದಿಟ್ವೆಯ, ಸರಿ ಕಂದ್ಬಿಡು, ನೀನು ಹೇಳ್ತಾ ಇರೋದ್ರಲ್ಲಿ ಏನು ತಪ್ಪಿಲ್ಲ. ಅದು ಯಾಕೆ ಬೇಕು ಬಲ್ವಂತ ಗಿಲ್ವಂತ ಬೇಡ, ಇದೆ ನಾಳೆ ಕಾಲ ಕೆಟ್ಟೋಯ್ತವ ನಮ್ಮ ಕಾಲ್ವ, ಹಂಗೆ ಬೇಡ ಹಿಂಗೆ ಬೇಡ ಅನ್ನೋಕ್ಕೆ ಇವತ್ತಿನ ಕಾಲದಲ್ಲಿ ಅವೆಲ್ಲನೂ ಸಣ್ಣದಾಗ್ಲಿ ಯಾಕೆ ಹಾಕೊಂಡು ಕುತ್ಕೋಬೇಡ್ದು, ಮುಂದುವರಿಬೇಕು. ದೇಶ ಹೆಂಗೆ ಮುಂದುವರಿತದೋ ಹಂಗೆ ನಾವು ಮುಂದುವರ್ಕೊಂಡು ಹೋದ್ರಿ ಅಲ್ವಾ ಸರಿ ಆಗೋದು. ನೀನು ಹೇಳೋದು ಸರಿನೇ ಬಿಡು, ಹೆಂಗೋ ಅತ್ತಾಗೆ ನನಗೆ ಖುಷಿ ಆಯಿತು ಬಿಡು, ಹೆಂಗೋ ಬಿಡು ಅತ್ತಾಗೆ, ಏನೋ ಒಂದು ಒಳ್ಳೇದಾಯ್ತಲ್ಲ ಬಿಡವ ಅತ್ತಾಗೆ, ಇನ್ಯಾಕೆ ತಲೆಗೆಡ್ಸ್ಕೋಬೇಕು, ಹ್ಞೂ ಬಿಡು.
ಅಮ್ಮ ಯಾರ ಮದುವೆಯ?
ಅದಕ್ಕೆ ಬೆಳಿಗ್ಗೆಗೆ ಹಂಗಂತ ಅನ್ಬೇಕು.
ಅಮ್ಮ ನಿನಗೆ ಹೇಳ್ತಾ ಇರೋದು ಯಾರ ಮದುವೆ ಅಂತ.
ಅಯ್ಯೋ ದಡ್ಡ ಮೂದೇವಿ, ಅಲ್ಲ ಇನ್ಯಾರನ್ನ ಅನ್ಕೊಬಿಟ್ಟಿದೀಯೇ ನಿನ್ನ ಹೆಡ್ತಿಗೆ ಕಾಲ?
ಏನ ಅವಳನ್ನ? ಅಲ್ಲ ಏನು ನಿಮಗೆ ತಲೆ ಇದ್ದದ ಇಲ್ವೋ? ಮದುವೆ ಆಗಿರೋಳ್ಗೆ ಯಾರಿಗಾರೆ ಮದುವೆ ಮಾಡಾರ?
ಹಂಗೆಲ್ಲ ಕಣ್ಮಗ, ನೀನು ಡೈವರ್ಸ್ ಕೊಡಬೇಕು ಅನ್ಕೊಂಡಿದ್ಯಲ್ಲ, ಅದಕ್ಕೆ ಹೆಂಗೂ ಡೈವರ್ಸ್ ಕೊಡೋಕೆ ಕೊಡ್ತೀಯ. ನಮ್ಮಿಂದ ಹೆಣ್ಗೆ ಅನ್ಯಾಯ ಮೋಸ ಆಗದೆ ನಾವು ಹಿಂಗೆ ನಮಗೂ ಮಕ್ಳ ಬಿಡಕ್ಕಲ್ಲ, ಹೆಣ್ಮಕ್ಳವೇ ಒಬ್ರಂತ ಇಬ್ಬರವ್ರೆ. ತನ್ನ ನಾನು ಎತ್ತವರು ಸಾಕಿವ್ನಿ, ಅವಳು ನನ್ನ ಮಗಳಿದ್ದಂಗೆ. ನೀನು ಪ್ರೀತಿ, ಅವಳು ನಾನು ಎತ್ತಿ ಒತ್ತಿ ಸಾಕಿರೋ ಮಗಳು. ಇವತ್ತು ನಾವೇನಾರು ಈ ಹೆಣ್ಣು ಮೋಸ ಮಾಡಿದ್ರೆ ಅವ್ರ ಗತಿ ಏನು, ಅವ್ರ ಗತಿ ಏನು ಹೇಳು? ಹಂಗೆ ದೇವರು ನಮ್ಮ ಮಕ್ಳಿಗೊಂಥರ ಇನ್ನೊಬ್ರಿಗೊಂಥರ ಆಡಿದ್ರೆ ದೇವ್ರು ಬಿಟ್ಕೊಟ್ಟಾನ? ಅದಕ್ಕೆ ಕಣ್ ಸುಮ್ಕಿತ್ ಮಗ.
ಏನು ಅದಕ್ಕೆಮ್ಮ? ಅಮ್ಮ ನಿಂಗೆ ಬುದ್ಧಿ ಇಲ್ವಾ ನಿನಗೆ? ಎಲ್ಲಾರೇ ಮದುವೆ ಮಾಡೋ ಜನಗಳು ಏನು ಅನ್ಕೊಳಕಿಲ್ಲ?
ಜನಗಳು ಸಾವಿರ ಅನ್ಕೊಳ್ಳಿ ಬುಡ್ಲ, ನಿನಗೇನ್ಲ ತಿಕ್ಕವ್ರಿ? ಈಗೇನೀಗ ಚೆನ್ನಾಗಿದ್ದೀಯ ಅವ್ಕುಟೆ, ಚೆನ್ನಾಗಿದ್ದಿಲ್ಲ ನೀನು?
ಆಯ್ತು, ನನ್ಗಳು ಮಕ ನೋಡೋಕ್ಕೂ ಇಷ್ಟ ಇಲ್ಲ ನನಗೆ.
ಓ ಮತ್ತೆ ಬಿಡು ಮತ್ತೆ, ಹಾಂ ಬುಡ್ಲೆ ಮಗ, ಇವ್ನಿಗೆ ಇಷ್ಟ ಇಲ್ಲಕಂತೆ. ಹಾಂ ಬಿಡು ಬಿಡು, ಇನ್ಯಾಕೆ ತಲೆಗೆಡ್ಸ್ಕೊಂಡಿಯೇ?
ಬಿಡು ಬಿಡು, ಆಯಿತು, ತಲೆಗೆಡ್ಸ್ಕೊಳ್ಳೋದು ಬೇಡ ಬಿಡವ್ವ. ಇನ್ನೇನು ಇವನೇ ಒಪ್ಪಿಗೆ ಕೊಟ್ಮೇಲೆ ಇನ್ನೇನು ಬರ ಕೇಳು ನಾಳಿಕೆ ಐನೂರ. ಅದೇನು ಮಾತುಕತೆ ಆಡಕ್ಕಾಯ್ತದೆ ಅತ್ತಾಗೆ ಅಲ್ವಾ?
ಅಮ್ಮ, ಡೈವರ್ಸ್ ಕೊಟ್ಟೆ ಕಳ್ಸೋದ? ಮದುವೆನಾರು ಆಗಲಿ ಎಲ್ಲರೂ ಸಾಯಿ, ನಮಗೇನು? ನಾವ್ಯಾಕೆ ಮದುವೆ ಮಾಡಬೇಕು? ನಿಂಗೇನು ಬುದ್ಧಿ ಇಲ್ವಮ್ಮ ನಿನಗೆ? ನೀನು ಒಳ್ಳೆತನವ, ನೀನು ದುರುಪಯೋಗ ಪಡ್ಸ್ಕೊತಾರ ಮೇಲೆ.
ನೋಡ್ಲಾ, ಯಾರು ಏನಾರು ಅನ್ಕೊಳ್ಳಿ, ನಾನಂತೂ ಹೆಣ್ಗೆ ನಾನು ಅವಳು ಭಾಳ. ನಾವು ಅವತ್ತು ಮಾತು ಕೊಟ್ಟಿದ್ದೋ ಇವತ್ತು ಅಷ್ಟೇ, ಮುಂದಕ್ಕಾದ್ರು ಅಷ್ಟೇ. ನಾವು ಹೇಳಿದ್ದ ನಾವು ಯಾವತ್ತೂ ತಪ್ಪಿಸ್ಕೊಳಕಿಲ್ಲ ನಾವು. ನಮಗೇನು ಎರಡೆರಡು ನ್ಯಾಲ್ಗೆ ಮೂರು ಮೂರು ನ್ಯಾಲ್ಗೆ ಇಲ್ಲ, ಆಯ್ತಾ? ಇರೋದೇ ಒಂದು ನ್ಯಾಲ್ಗೆ ತಿಳ್ಕೊಬಿಡು. ನಾವು ಅವತ್ತು ಹೇಳಿದ ಅಷ್ಟೇ, ಹೆಣ್ಣನ ಜೀವನಕ್ಕೆ ನಾವು ರೂಪಿಸ್ತೀವಿ ಅಂತ ಅಂದಿದ್ದು. ನೀನು ಅಚ್ಚುಕಟ್ಟಾಗಿ ನೋಡ್ಕೊಳ್ಳಿಲ್ಲ, ಬೇಡ ಬಿಡು, ನಿಂಗೆ ಇಷ್ಟ ಇರತ್ತಾನೆ ಬಿಟ್ಟಾಕ್ಲ ಮಗ. ನಾನು ನಿನ್ನ ಬಲವಂತ ಮಾಡಕ್ಕಿಲ್ಲ, ಬ್ಯಾಡ ಬೇಡ. ಈಗ ಹಂಗಿದ್ದೆ ಹಂಗಿದ್ದು ಬಿಡು. ಹ್ಞೂ, ಅದೇನು ನಾವು ನೋಡಿ ಮಾಡ್ತೀವಿ. ನೀನು ಇಬ್ಬರನ್ನೇ ಅದೇನು ಡೈವರ್ಸ್ ಗಿವರ್ಸ್ ಅಪ್ಲೈ ಮಾಡ್ಕೊಬಿಡು, ಮದುವೆ ಡೈವರ್ಸ್ ಕೊಟ್ಬಿಡಕ್ಕಾಯ್ತದೆ, ಸರಿಯಾ? ಹೊಸ ದಿವಸ ಕೊಳ್ಳೆಗಾಲದಲ್ಲಿ ದುಡ್ಡು ಪೊರಗೆ ಹೋಗಿ, ಬೇಡ, ನೋಡಿದ್ರೆ ಗಂಡವ್ರು ತಪ್ಪು ತಿಳ್ಕೊತಾರೆ, ಹೋಗು.
ನಾನೇ ಹೋಗಾನೆ ತಿಟ್ ಬಂದದ ಬಾ, ನನ್ನ ಮನೆ ಬಿಟ್ಟು ನಾನು ಹೋಯ್ತೀನಿ. ಅವಳು ಇಲ್ಲಿರಲಿ, ನಾನು ಊರು ಸುತ್ತೀನಿ. ನಾನು ಎಲ್ಲಿ ಹೋಯ್ಕಿಲ್ಲ ನಾನು, ಬೇಕಾದ್ರೆ ಅವಳೇ ಹೋಲಿ.
ಅವಳನ್ನಂತೂ ಕಳ್ಸಕ್ಕಿಲ್ಲ, ಕಳಿಸ್ತೀವಿ, ಮದುವೆ ಮಾಡ್ಬಿಟ್ಟೆ ಕಳ್ಸೋದು, ತಿಳ್ಕೊಬಿಡು. ಬೇರೆ ಬೇರೆ ಬರ ಕೇಳವ್ವ, ತಾಟ ತಾಟ್ನು ಮಾಡ್ಬಿಡದ. ಅವೇಣಿಗೆ ನಾನು ಪಿಂಚುಣಿ ದುಡ್ಡು ಮಡಿಕೊಂಡಿವ್ನಿ, ಅಚ್ಚುಕಟ್ಟಾಗಿ ಒಂದೂವರೆ ಲಕ್ಷ ಕೊಡ್ತೀನಿ, ಜುಮ್ಕಿ ಮಾಡಿಸ್ಕೊಟ್ಬಿಡು, ಇಕ್ಕೊಂಡು ಹೋಲಿ ಗಂಡನ ಮನೆಗೆ, ಆಯ್ತಾ? ಹ್ಞೂ, ಸುಮ್ಕಿರಿ, ಅಚ್ಚುಕಟ್ಟ ಮಾಡಿ ಕಳ್ಸಕ್ಕಾಯ್ತದೆ. ಅದಕ್ಕೇನು ಪಾಪ, ಹೆಂಗೋ ಚೆನ್ನಾಗಿರ್ಲಿ. ಈಗ ನಮ್ಮ ನಮ್ಕ ಬಂದಿರೇನ ನಾವು ಮೋಸ ಮಾಡಕ್ಕದ? ಇವನ್ಗೇನೋ ಇಷ್ಟ ಇಲ್ಲ ಅಂದಮೇಲೆ ಬುಡಿ, ಬೇಡ ಬೇಡ ಕಣ್ ಮಗಳೇ, ಬೇಡ. ಬಲ್ವಂತದಿನ ಬಸ್ ಹತ್ತದ ಬೇಡ, ಅವನು ಇರ್ಲಿ, ಸುಮ್ಮನೆ ನೀರು, ತಲೆಗೆಡ್ಸ್ಕೊಳ್ಳೋದು ಬೇಡ ಕನ್ಕಂದ.
ಅಲ್ಲ, ಇವಳು ಮದುವೆ ಮಾಡೋಂಥದ್ದು ಇವ್ರಿಗೇನು ಹುಚ್ಚು ಬಂದಿರೋದು ಮನೆಗೆ? ಅದೇನಪ್ಪ, ನಮ್ಮ ಅಪ್ಪನಿಗೂ ಬುದ್ಧಿಲ್ಲ, ನಮ್ಮ ಅಮ್ಮನಿಗೂ ಬುದ್ಧಿಲ್ಲ, ಯಾರಿಗೂ ಬುದ್ಧಿಲ್ಲ ತಗೆ. ಅದೇನು ಕೇಳ್ಗಲ್ ಬುದ್ಧಿ ಕಲ್ತಿದಾರೋ ಏನೋ. ಏನಾರು ಮಾಡ್ಕೊಳ್ಳ ಆಲ್ಬೇದು ಹೋಗಿ ನಂಗೆ ಏನೋ ತಗೆ. ಇವ್ರುಗಳಿಗೆಲ್ಲ ಹೇಳಕ್ಕಾಯ್ಕಿಲ್ಲ. ಅಲ್ಲ ಸರಿ, ಇವಳಿಗೆ ಮದುವೆ ಮಾಡೋಂಥದ್ದು ಇವ್ರಿಗೇನು ಹುಚ್ಚು ಬಂದಿರೋದು ಕಾಣೆ ತಗೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.